Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ನಮ್ಮ ನನ್ನ ತಪ್ಪನ್ನು ನಮ್ಮ ಹತ್ತಿರ ಹೇಳುವವನು ನಿಜವಾದ ಮಿತ್ರ. ನಮ್ಮ ತಪ್ಪನ್ನು ಇತರರೊಡನೆ ಹೇಳಿ ನಮ್ಮಗಳನ್ನು ಗೇಲಿ ಮಾಡುವವನು ನಮ್ಮ ಮಿತ್ರನಾದರೂ ಸಹ ನಮ್ಮ ಶತ್ರು ಎನಿಸುತ್ತಾನೆ. ಗೊತ್ತಾಯ್ತಾ? ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ದೇವಾಲಯದ ನಿರ್ಮಾಣದ ಹಂತಗಳನ್ನ ತಿಳ್ಕೊಳ್ಳೋಣ. ಎಲ್ಲರೂ ದೇವಾಲಯ ಕಟ್ಟಿಸ್ತೀನಿ ಅಂತಾರೆ ದುಡ್ಡಿರೋರೆಲ್ಲ. ಯಾರು ಕಟ್ಟಿಸ್ಬೇಕು, ಯಾವ ಥರ ಕಟ್ಟಿಸ್ಬೇಕು ಅನ್ನೋದನ್ನು ನಿರ್ಮಾಣದ ಹಂತಗಳನ್ನ ನಾವು ತಿಳ್ಕೊಳ್ಳೋಣ. ದೇವಾಲಯದ ನಿರ್ಮಾಣ ಕಾರ್ಯ ಉತ್ಕಟ ಧರ್ಮಶ್ರದ್ಧೆಯ ಅತ್ಯಂತ ಪುಣ್ಯ ಕಾರ್ಯ. ಗೊತ್ತಾಯ್ತಾ? ಅವೆಲ್ಲ ಪುಣ್ಯ ಕಾರ್ಯನೇ, ಅವೆಲ್ಲ ದೇವಸ್ಥಾನ ಕಟ್ಟೋದು ಇವೆಲ್ಲ ಮಾಡೋದು ಎಂದು ಜನರ ನಂಬಿಕೆ. ಅದಕ್ಕಾಗಿಯೇ ರಾಜ ಮಹಾರಾಜರುಗಳು, ಐಶ್ವರ್ಯವಂತರು ತಮ್ಮ ಧನವನ್ನು ಈ ಕಾರ್ಯಕ್ಕೆ ವಿನಿಯೋಗಿಸಲು ಆತೊರೆಯುತ್ತಿದ್ದರು. ದೇವಾಲಯದ ನಿರ್ಮಾಣದ ಪ್ರತಿಯೊಂದು ಹಂತವನ್ನು ಧಾರ್ಮಿಕ ಕಾರ್ಯವೆಂದೆಣಿಸಿ ಶಕ್ ಶ್ರದ್ಧಾಭಕ್ತಿಪೂರ್ಣವಾಗಿ ನೆರವೇರಿಸುತ್ತಿದ್ದರು. ಈಗ ದೇವಾಲಯದ ನಿರ್ಮಾಣದಲ್ಲಿ ಒದಗಿಬರುವ ನಾನಾ ಹಂತಗಳನ್ನು ನೋಡೋಣ. ಮೊದಲಿಗೆ ಯಜಮಾನ ಧನವನ್ನು ವಿನಿಯೋಗಿಸಿ ದೇವಾಲಯವನ್ನು ಕಟ್ಟಿಸುವಕ್ಕಾಗಿ ಇವನು ಪ್ರಥಮ ಹೆಜ್ಜೆಯಾಗಿ ಒಬ್ಬ ಉತ್ತಮ ಮಾರ್ಗದರ್ಶಿ ಅಥವಾ ಸ್ಥಾಪಕ ಅಥವಾ ಆಚಾರ್ಯನನ್ನು ಆಚರ ಆರಿಸಿರಬೇಕು. ಈ ಆಚಾರ್ಯನು ಪಾಪರಹಿತನಾದ ಒಬ್ಬ ಸದ್ಬ್ರಾಹ್ಮಣನಾಗಿರಬೇಕು. ಇವನು ಶಿಲ್ಪಶಾಸ್ತ್ರದಲ್ಲಿ, ಆಗಮಗಳಲ್ಲಿ ಪ್ರವೀಣನು, ಕಲೆಯನ್ನು ತಿಳಿದವನೂ ಆಗಿರಬೇಕು. ನಂತರ ಆಚಾರ್ಯನು ಒಬ್ಬ ಸ್ಥಪ್ ಸ್ಥಪತಿಯನ್ನು, ಮುಖ್ಯ ವಿನ್ಯಾಸಕಾರ ಆರಿಸಿ ಅವನಿಗೆ ಇಡೀ ನಿರ್ಮಾಣದ ಜವಾಬ್ದಾರಿಯನ್ನು ವಹಿಸುತ್ತಾನೆ. ಸ್ಥಪತಿಗೆ ಆಚಾರ್ಯನಿಗಿರುವ ಸಮನಾ ಸಮನಾದ ಸ್ಥಾನಮಾನಗಳಿರುತ್ತವೆ. ಸ್ಥಪತಿಗೆ ಸೂತ್ರಗ್ರಾಹಿ ಅಂದರೆ ಸರ್ವೇಯರ್, ತಕ್ಕ ತಕ್ಷಕ ಶಿಲ್ಪಿ, ವರ್ಧಕೀನ್, ಗಾರೆ ಕೆಲಸದವ, ಬಣ್ಣಗಾರ, ಕರ್ಮಚಾರಿ ಎಂಬ ಸಹಾಯಕರಾಗಿರುತ್ತಾರೆ. ಸಂಕಲ್ಪದ ದಿನದಿಂದ ಯಜಮಾನ ಮತ್ತು ಆಚಾರ್ಯ ಇಬ್ಬರೂ ಧರ್ಮಾಚರಣೆಯ ಕೆಲವು ಪ್ರತಿಷ್ ಪ್ರತಿಜ್ಞಾವಿಧಿಯನ್ನು ತೆಗೆದುಕೊಂಡು ಆ ವಿಧಿಗಳಂತೆ ಅತ್ಯಂತ ಶುದ್ಧ ಮತ್ತು ನಿಯಮಬದ್ಧ ಜೀವನವನ್ನು ನಡೆಸಬೇಕಾಗುತ್ತದೆ. ಹೇಗೆ ಅಂದರೆ ಹಾಗೆ ಇರಬಾರ್ದು, ಗೊತ್ತಾಯ್ತಾ? ಅವರಿಬ್ಬರೂ ಒಂದು ನಿಯಮ ಇರುತ್ತೆ, ಆ ನಿಯಮ ತಕ್ಕಂತೆ ಇರಬೇಕು. ಹೇಗಿರಬೇಕು? ದೇವಾಲಯ ನಿರ್ಮಾಣದಲ್ಲಿ ಪ್ರಥಮ ಹೆಜ್ಜೆ ಯೋಗ್ಯ ನಿವೇಶನದ ಆಯ್ಕೆ. ಯಾವ್ಯಾವ್ದು ಸಿಗತ್ತೆ ಅಂತ ಎಲ್ಲಿ ಎಲ್ಲಿ ಬೇಕೋ ಅಲ್ಲಿ ಮಾಡಿ ಯೋಗ್ಯ ನಿವೇಶನದ ಆಯ್ಕೆ ಮಾಡ್ಕೊ. ಇದು ಒಂದು ಪವಿತ್ರ ಕ್ಷೇತ್ರದಲ್ಲಿ ಅಥವಾ ಅದರ ಸಮೀಪದ ಸ್ಥಳದಲ್ಲಿದ್ದು ನೈಸರ್ಗಿಕ ಸೊಬಗಿನಿಂದ ಕೂಡಿ ಪ್ರಶಾಂತವಾಗಿರಬೇಕು. ನಂತರ ನಿವೇಶನದಲ್ಲಿರುವ ಗಿಡ, ಬಳ್ಳಿ, ಪೊದೆ, ಪೊದರುಗಳನ್ನು ನಿರ್ಮೂಲ ಮಾಡಬೇಕು. ಇದಾದ ಮೇಲೆ ಭೂತೋಚ್ಚಾಟನೆ ಕಾರ್ಯ ಇರಬಹುದಾದ ದುಷ್ಟಶಕ್ತಿಗಳನ್ನು ಓಡಿಸಿ ಸ್ಥಳವನ್ನು ಪರಿಶುದ್ಧಗೊಳಿಸಬೇಕು.
ಗೊತ್ತಾಯ್ತು? ಇವೆಲ್ಲ ಆದಮೇಲೆ ಅವೆಲ್ಲ ಕ್ಲೀನ್ ಮಾಡಿ ಭೂತೋಸ್ ಭೂತೋಚ್ಚಾಟನೆ ಕಾರ್ಯ ಅವೆಲ್ಲ ಮಾಡಿ ದುಷ್ಟಶಕ್ತಿಗಳನ್ನ ಅಲ್ಲೆಲ್ಲ ಓಡಿಸ್ಬೇಕು. ದೇವಾಲಯದ ವಿವರವಾದ ನಕ್ಷೆ, ತಾತ್ವಿಕ ವಿವರಗಳು ಸಿದ್ಧವಾಗಿದ್ದರೆ ಮುಂದಿನ ಹೆಜ್ಜೆ ವಸ್ತುವಿನ್ಯಾಸ. ನಿವೇಶನದಲ್ಲಿ ವಾಸ್ತುಮಂಡಲ ರಚನೆ, ಮಂಡಲದಲ್ಲಿ ವಾಸ್ತುಪುರುಷನ ಚಿತ್ರವನ್ನು ಬಿಡಿಸುವುದು ಒಂದು ಶುಭ ಮುಹೂರ್ತದಲ್ಲಿ ಆಗಬೇಕು. ಇಡೀ ಸ್ಪಷ್ಟ ಜಗತ್ತು ಹಿಂದೂ ಧರ್ಮದ ವಿವಿಧ ದೇವತೆಗಳನ್ನು ತನ್ನ ಅಂಗಾಂಗಗಳಲ್ಲಿ ಧರಿಸಿರುವ ವಿಶ್ವಪುರುಷನೇ ವಾಸ್ತುಪುರುಷ. ಮಂಡಲವು ಹದಿನಾಲ್ಕು ಚೌಕಗಳನ್ನುಳ್ಳ ರೇಖಾಚಿತ್ರ. ಇದು ವಾಸ್ತುಪುರುಷನನ್ನು ಪ್ರತಿನಿಧಿಸುತ್ತದೆ. ಶಾಸ್ತ್ರೋಕ್ತವಾಗಿ ವಾಸ್ತುಮಂಡಲವನ್ನು ರಚಿಸಿದರೆ ಅದು ವಾಸ್ತುಪುರುಷನೊಡನೆ ಜೀವಂತವಾಗುತ್ತದೆ. ತದನಂತರ ದೇವತೆಯ ಒಂದು ಪ್ರತಿಮೆಯನ್ನಾಗಲಿ ಅಥವಾ ದೇವತೆಯ ಚಿಹ್ನೆಯನ್ನಾಗಲಿ ವಾಸ್ತುಮಂಡಲ ಕೇಂದ್ರದಲ್ಲಿ ಒಂದು ಶುಭ ಕಾಲದಲ್ಲಿ ಸ್ಥಾಪನೆ ಮಾಡಬೇಕು. ದೇವಾಲಯದ ನಿರ್ಮಾಣದ ವಿವಿಧ ಹಂತಗಳಲ್ಲಿ ಮತ್ತೊಂದು ಮುಖ್ಯವಾದ ಧಾರ್ಮಿಕ ಕ್ರಿಯೆ ಎಂದರೆ ಅಂಕುರಾರ್ಪಣ, ಅಂದರೆ ಬೀಜಗಳಿಗೆ ಸಂಸ್ಕಾರ ಮತ್ತು ಮೊಳಕೆ ಒಡೆಯಿಸುವಿಕೆ. ಇದರ ಮುಖ್ಯ ಉದ್ದೇಶ ಕೈಗೆತ್ತಿಕೊಂಡು ಕಾರ್ಯವು ಯಾವ ಅಡೆತಡೆಯಿಲ್ಲದೆ ಸಾಗಲಿ ಎಂಬುದೇ ಆಗಿದೆ. ಈ ಕ್ರಿಯೆಯು ಹಲವು ಹಂತಗಳಲ್ಲಿ, ಅಂದರೆ ನಿರ್ಮಾಣ ಪ್ರಾರಂಭವಾಗುವ ಮುನ್ನ, ಮೇಲು ಕಟ್ಟಡಕ್ಕೆ ಕೊನೆಯ ಇಟ್ಟಿಗೆ ಅಥವಾ ಕಲ್ಲು ಇಡುವ ಮುನ್ನ, ಮುಖ್ಯ ವಿಗ್ರಹದ ಸ್ಥಾಪನೆಗೆ ಮುನ್ನ, ವಿಗ್ರಹದ ಅಕ್ಷಿ ವಿಮೋಚನೆಯ ಮುಂಚೆ ಹೀಗೆ ನಡೆಯುವುದು. ಅಂಕುರ ಸಂಸ್ಕಾರವು ನಾನಾ ಜಾತಿಯ ಬೀಜಗಳನ್ನು ಭತ್ತ, ಎಳ್ಳು, ಸಾಸಿವೆ ಇತ್ಯಾದಿ ಹದಿನಾರು ತಾಮ್ರದ ಪಾತ್ರೆಗಳಲ್ಲಿ ಸಂಗ್ರಹಿಸಿ ಸೋಮದೇವತೆ, ಅಂಕುರಕ ನಿಯಮಿತನಾದ ದೇವತೆ ಮುಂದೆ ಇಟ್ಟು ಮೊಳಕೆ ಮತ್ತು ನಂತರ ಮುಖ್ಯ ದೇವತೆಗೆ ನಿವೇದಿಸುವುದೇ ಆಗಿದೆ. ಮುಂದಿನ ಕಾರ್ಯ ಶಿಲಾನ್ಯಾಸ. ಇದು ಚಚ್ಚೌಕವಾದ ಕಲ್ಲನ್ನು ಅಥವಾ ಇಟ್ಟಿಗೆಯನ್ನು ನಿವೇಶನದಲ್ಲಿ ಇರಿಸುವುದೇ ಆಗಿದೆ. ನಿರ್ಮಾಣದ ಕಾರ್ಯ ಆರಂಭವಾಗಿದೆ ಎಂಬುದನ್ನು ಇದು ಸೂಚಿಸುತ್ತದೆ. ನಿವೇಶನದ ವಾಯುವ್ಯ ದಿಕ್ಕಿನಲ್ಲಿ ಭೂಮಿಯನ್ನು ತಳ ಅದಿಗೆ ಬೇಕಾದ ಆಳದಷ್ಟು ಅಗೆದು ಶಿಲೆ ಅಥವಾ ಇಟ್ಟಿಗೆಯನ್ನು ಇರಿಸುತ್ತಾರೆ. ಇದಾದ ನಂತರ ತಳಹದಿಯನ್ನು ಹಾಕುವ ಕಾರ್ಯವನ್ನು ಪ್ರಾರಂಭಿಸುತ್ತಾರೆ. ತಳಹದಿಯನ್ನು ಹಾಕಿದ ಮೇಲೆ ಭೂಮಿಯನ್ನು ಪಾಯದ ಮುಟ್ಟದವರೆಗೂ ಮುಚ್ಚುತ್ತಾರೆ. ಆದರೆ ಗರ್ಭಗೃಹದ ಸ್ಥಳವನ್ನು ಮುಕ್ಕಾಲು ಭಾಗ ಮಾತ್ರ ಮುಚ್ಚುತ್ತಾರೆ. ಈ ಸ್ಥಳದ ಮಧ್ಯಭಾಗದಲ್ಲಿ ಆಧಾರಶಿಲೆಯನ್ನು ಇರಿಸಿ ಶಿಲೆಯ ಮೇಲೆ ಕ್ರಮವಾಗಿ ನಿಧಿಕಂಬ, ಶಿಲಾನಿರ್ಮಿತ ಕೂರ್ಮ ಮತ್ತು ಪದ್ಮ ರಜತ ನಿರ್ಮಿತ ಕೂರ್ಮ ಮತ್ತು ಪದ್ಮ ಬಂಗಾರ ನಿರ್ಮಿತ ಕೂರ್ಮ ಮತ್ತು ಪದ್ಮಗಳನ್ನು ಇಡುತ್ತಾರೆ. ಅದರ ಮೇಲೆ ಆದಿಕೆ ಆಕೃತಿಯ ಯೋಗನಾಳವೆಂಬ ತಾಮ್ರದ ಕೊಳವೆಯನ್ನು ಪಾಯದ ಮೇಲೆ ಮುಟ್ಟದ ಮಟ್ಟದ ತನಕ ಬರುವ ಹಾಗೆ ಇರಿಸುತ್ತಾರೆ. ಇವೆಲ್ಲವನ್ನೂ ಬ್ರಹ್ಮಶಿಲಾ ಎಂದು ಕರೆಯುವ ಕಲ್ಲು ಚಪ್ಪಡಿಯಿಂದ ಮುಚ್ಚುತ್ತಾರೆ. ಈ ಬ್ರಹ್ಮಶಿಲೆಯ ಮೇಲೆ ದೇವತಾ ವಿಗ್ರಹವನ್ನು ಸ್ಥಾಪಿಸುತ್ತಾರೆ. ಗೊತ್ತಾಯ್ತಾ? ಇವೆಲ್ಲ ಆದಮೇಲೆ ಆ ಒಂದು ವಿಗ್ರಹವನ್ನು ಸ್ಥಾಪನೆ ಮಾಡ್ತಾರೆ. ಮತ್ತೊಂದು ಬಹುಮುಖ್ಯ ಕಾರ್ಯವೆಂದರೆ ಗರ್ಭನ್ಯಾಸ. ನಿವೇಶದಲ್ಲಿ ಬೀಜ ಬಿತ್ತುವಿಕೆ. ದೇವಾಲಯದ ಅಳತೆಗೆ ಅನುಗುಣವಾಗಿರುವ ಒಂದು ತಾಮ್ರದ ಸಂಪುಟ ಅಥವಾ ಹರಿವಾಣದಲ್ಲಿ, ಅಂದರೆ ಇಪ್ಪತ್ತೈದು ಚಚ್ಚೌಕಗಳನ್ನು ವಿವಿಧ ವಸ್ತುಗಳನ್ನು ತುಂಬಿಸಿ ಶಾಸ್ತ್ರೋಕ್ತವಾಗಿ ಚರ್ಚಿಸಿ ಒಂದು ಶುಭ ಮುಹೂರ್ತದಲ್ಲಿ ರಾತ್ರಿಯ ವೇಳೆ ಅದನ್ನು ಭೂಮಿಯಲ್ಲಿ ಹೂಡುವುದೇ ಗರ್ಭನ್ಯಾಸ.
ಈ ಶಾಸ್ತ್ರವಿಧಿಯ ಮತ್ತು ಭೂಮಿ ತಾಯಿಯ ಅನುಗ್ರಹದಿಂದ ದೇವಾಲಯ ದೇವಾಲಯದ ನಿರ್ಮಾಣ ಕಾರ್ಯ ಪೂರ್ಣವಾಗಿ ನೆರವೇರಲೆಂಬ ದೃಷ್ಟಿಯಿಂದ ಈ ಕಾರ್ಯವನ್ನು ಹಮ್ಮಿಕೊಳ್ಳಲಾಗುವುದು. ಕಟ್ಟಡ ನಿರ್ಮಾಣ ವಸ್ತುಗಳಾದ ಇಟ್ಟಿಗೆ, ಕಲ್ಲು, ಮರ ಮುಂತಾದವುಗಳನ್ನು ಹೊಸದಾಗಿ ಖರೀದಿಸಬೇಕು. ಈ ಉದ್ದೇಶಕ್ಕಾಗಿ ಕೆಲವು ನಿಯಮಗಳಿವೆ, ಅವುಗಳ ಪಾಲನೆ ಅಗತ್ಯ. ನಿರ್ಮಾಣ ಕಾರ್ಯದಲ್ಲಿ ಬಳಸುವ ಎಲ್ಲ ಉಪಕರಣಗಳಿಗೆ ಪೂಜೆ ಸಲ್ಲಿಸಬೇಕು. ನಿವೇಶನದ ನೆಲಮಟ್ಟದವರೆಗೂ ತಳಹದಿಯನ್ನು ಹಾಕಿದ ಮೇಲೆ ಅದರ ಮೇಲೆ ಮೇಲ್ಕಟ್ಟಡವನ್ನು ಕಂಬಗಳಿಂದ ಅಥವಾ ಗೋಡೆಗಳಿಂದ ಅಥವಾ ಎರಡನ್ನೂ ಕೂಡಿಸಿ ನಿರ್ಮಿಸಬೇಕು. ಬಾಗಿಲುಗಳನ್ನು, ಕಿಂಡಿಗಳನ್ನು, ಮೂಲೆಗಳನ್ನು, ಕಿಟಕಿಗಳನ್ನು ಮತ್ತು ದ್ವಾರಮಂಟಪಗಳನ್ನು ಸೂಕ್ತ ಶೃಂಗಾರಗಳನ್ನೇ ಸೂಕ್ತ ಹಂತಗಳಲ್ಲಿ ಜೋಡಿಸಬೇಕು. ಕಟ್ಟಡದ ನಿರ್ಮಾಣವು ಶಿಖರದೊಂದಿಗೆ ಮುಗಿಯುವುದು. ಶಿಖರ ನಾವು ಮಾಡಿಸ್ಬೇಕಾಗತ್ತೆ. ದೇವಾಲಯದ ನಿರ್ಮಾಣದ ಪ್ರ ಅತಿ ಪ್ರಧಾನವಾದ ಭಾಗವೆಂದರೆ ಮುಖ್ಯ ದೇವತಾ ವಿಗ್ರಹದ ಹಾಗೂ ಪರಿವಾರ ದೇವತೆಗೆ ಮೂರ್ತಿ ಸ್ಥಳಗಳ ಸ್ಥಾಪನೆ ಮತ್ತು ಅದಕ್ಕೆ ಬೇಕಾದ ತಯಾರಿ ಮಾಡ್ಕೋಬೇಕು. ಗೊತ್ತಾಯ್ತಾ? ಇದು ನಾವು ದೇವಾಲಯದ ನಾವು ಏನಾರು ಒಂದು ಏನು ನಿರ್ಮಾಣ ಹಂತಗಳು ಯಾವ್ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾವು ತಿಳ್ಕೊಂಡು ಈಗ ದಿನಪಂಚಾಂಗವನ್ನು ನಾವು ತಿಳ್ಕೊಳ್ಳೋಣ. ದಿನಾಂಕ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಚೈತ್ರಮಾಸ, ವಸಂತ ಋತು, ಶುಕ್ಲಪಕ್ಷ, ತಿಥಿ ಪೌರ್ಣಮಿ, ರಾತ್ರಿ ನಾಲ್ಕು ಗಂಟೆ ಏಳು ನಿಮಿಷ, ನಕ್ಷತ್ರ ಹಸ್ತ, ಹಗಲು ನಾಲ್ಕು ಗಂಟೆ ಐವತ್ತೈದು ನಿಮಿಷ, ಮಳೆ ರೇವತಿ ನಾಲ್ಕನೇ ಪಾದ, ರಾಹುಕಾಲ ಒಂಬತ್ತು ಹದಿನೆಂಟರಿಂದ ಹತ್ತು ಐವತ್ತೊಂದರ ತನಕ ಇದೆ. ಗುಳಿಕ ಕಾಲ ಐದು ಹದಿಮೂರರಿಂದ ಏಳು ನಲವತ್ತೈದರ ತನಕ ಇದೆ. ಯಮಗಂಟ ಕಾಲ ಒಂದು ಐವತ್ತೇಳರಿಂದ ಮೂರು ಮೂವತ್ತರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.